ಹಾಯ್ ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂಥ ನೆಕ್ಲೆಸ್ಸು ತುಂಬಾ ಲೈಟ್ ವೆಯ್ಟಲ್ಲಿ ರೆಡಿ ಆಗಿರುವಂಥ ನೆಕ್ಲೆಸ್ಸು. ನೀವು ನೋಡ್ಬೋದು, ಇದರಲ್ಲಿ ಪರ್ಲ್ ಯೂಸ್ ಮಾಡಿದ್ದಾರೆ. ಅಂದರೆ ಹವಳ ಹವಳನ ಹಾಕಿ ಮಾಡಿರುವಂಥ ನೆಕ್ಲೆಸ್ಸು ತುಂಬಾ ಸಿಂಪಲ್ಲಾಗಿರೋ ಬಂದಿರುವಂಥ ನೆಕ್ಲೆಸ್ ಡಿಸೈನ್ಸು. ನಿಮಗೆ ಇಷ್ಟ ಆದರೆ ಒಂದ್ಸಲಿ ಸ್ಕ್ರೀನ್ ಮೇಲೆ ಸೊ ಕಾಣುವಂತಹ ನಂಬರ್ಗೆ ಕರೆ ಮಾಡಿ. ಹಾಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತಗೊಂಡು ಸೇವ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಾನೀಗ ತೋರಿಸ್ತಾ ಇರುವ ಮುದು ಎಲ್ಲ ಒಂದು ಮುನ್ನೂರು ರೂಪಾಯಿ ಒಳಗೆ ಸಿಗ್ತಾ ಇದೆ. ಈ ಬ್ಯಾಂಗಲ್ಸು ಸಹ ಟೂ ಫಿಫ್ಟಿಗೆ ಸಿಗ್ತಾ ಇದೆ. ನಿಮ್ಗೆ ಏನಾದರೂ ಬೇಕಾ ಅಂದರೆ ಕಮೆಂಟ್ಸ್ ಮಾಡಿ ತಿಳಿಸಿ, ನಾನು ಶಾಪ್ ಅಡ್ರೆಸ್ ಹೇಳ್ತೀನಿ. ಎಲ್ಲನೂ ಸಹ ಬರೀ ಮುನ್ನೂರು ರೂಪಾಯಿ ಒಳಗೆ ಸಿಗುವಂಥ ಸರ ಮತ್ತು ನೆಕ್ಲೆಸ್ ನೋಡಿ, ತುಂಬಾ ಚೆನ್ನಾಗಿದೆ. ವಿತ್ ಸರ ಮತ್ತು ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಚ ತುಂಬ ಚೆನ್ನಾಗಿದೆ, ಮುನ್ನೂರು ರೂಪಾಯಿ ಒಳಗೆ ಸಿಗ್ತಾ ಇದೆ, ಮಿಸ್ ಮಾಡ್ಕೊಂಬೇಡಿ. ಈಗ ತೋರಿಸ್ತಾ ಇರೋದು ಏಳ್ನೂರೈವತ್ತು ರೂಪಾಯಿಗೆ ಸಿಗ್ತಾ ಇದೆ. ಇದು ಮುತ್ತಿಂದು ಒಂದು ಪೆಂಡೆಂಟು, ಮುತ್ತಿನ ಸರ ಮತ್ತು ಓಲೆ. ಓಲೆ ತುಂಬ ದೊಡ್ಡದಾಗಿ ಬಂದಿದೆ, ನೀವು ನೋಡ್ಬೋದು. ಇದು ತುಂಬಾ ಟ್ರೆಂಡಿಂಗಾಗಿ ಎಲ್ಲರೂ ಸಹ ಈಗ ನೀವೆಲ್ಲರ ಕಿವಿಲೂ ನೋಡ್ತಾ ಇದ್ದೀರಾ ಈ ಥರ ಇಯರಿಂಗ್ಸು. ಇದು ತುಂಬ ಟ್ರೆಂಡಿಂಗ್ ಇರುವಂಥ ಇಯರಿಂಗ್ಸು. ಇದು ಬಂದು ಏಳ್ನೂರೈವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಸೊ ಗ್ಯಾರಂಟಿ ಸಹ ಇದೆ. ನಿಮ್ಗೆ ಏನಾದರೂ ಬೇಕು ಅಂದರೆ ಆದ್ಯ ಜ್ಯುವೆಲರ್ಸ್, ಮಾದನಾಯಕನಹಳ್ಳಿ, ಯಶವಂತಪುರ ಮೇನ್ ರೋಡ್ ಅವರ ಶಾಪಲ್ಲಿ ಸಿಗುತ್ತೆ. ಅವರ ಶಾಪಲ್ಲಿ ನಿಮಗೆ ಬೇಕಾಗುವಂಥ ಎಲ್ಲ ಒಂದು ಜ್ಯುವೆಲರ್ಸಿಗಳು ಸೊ ಒನ್ ಗ್ರಾಮ್ ಗೋಲ್ಡಲ್ಲಿ ಸಿಗ್ತಾ ಇದ್ದಾವೆ. ತುಂಬಾ ಚೆನ್ನಾಗಿರ್ತವೆ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರುತ್ತೆ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಬೇಕು ಅಂದರೆ ಸೊ ಟೂ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಆಗ್ತಿದ್ದಾವೆ. ಎಲ್ಲನೂ ಒಡವೆಗಳು ತುಂಬ ಚೆನ್ನಾಗಿದ್ದಾವೆ. ಇದು ಬಂದು ಏಳ್ನೂರ ಐವತ್ತು ರೂಪಾಯಿಗೆ ಸಿಗ್ತಾ ಇದೆ. ಈ ಒಂದು ಮುತ್ತಿನ ಸರ ಬೇಕಾದರೆ ಕಮೆಂಟ್ಸ್ ಮಾಡಿ ತಿಳಿಸಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ಮುತ್ತಿನ ಸರ ಬಂದ್ಬಿಟ್ಟು ತೌಸಂಡ್ ಫಿಫ್ಟಿಗೆ ಸೊ ಹೇಳಿದ್ದಾರೆ. ಸೊ ನಿಮಗೋಸ್ಕರ ತೌಸಂಡ್ಸ್ಗೆ ಫಿಕ್ಸ್ ಮಾಡಿದ್ದಾರೆ. ನಿಮ್ಗೇನಾದರೂ ಬೇಕು ಅಂದರೆ ಈ ತ್ರೀ ಲೇಯರ್ಸ್ ಮುತ್ತಿನ ಸರನ ಮಿಸ್ ಮಾಡ್ಕೊಬೇಡಿ. ಬೇಕು ಅಂದರೆ ಸೊ ಕಮೆಂಟ್ಸ್ ಮಾಡಿ, ಕಮೆಂಟ್ಸಲ್ಲಿ ಎಸ್ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ.